Hello fam, good evening, welcome back to our channel Shylu vlogs. So ಇವತ್ತಿನ ವಿಡಿಯೋನ ನಾನು ಈವ್ನಿಂಗ್ ಆಗಿದೆ, ಟೀ ಟೈಮ್ ಆಗಿದೆ. ಸೊ ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಮ್ಮಿ ಫುಲ್ ಫೋನಲ್ಲಿ ಅವ್ರ ಅಕ್ಕ ತಂಗಿರ ಜೊತೆ ಡಿನ್ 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 ಅಂದರೆ ಮಾತಾಡ್ತಾ ಇದ್ದಾರೆ. ಸೊ ಅವ್ರು ಮಾತಾಡ್ಬೇಕಾದ್ರೆ ನಾವಿಲ್ಲಿ ಏನು ಮಾಡಿದ್ರು ಕೇಳಿಸಲ್ಲ ಅವ್ರಿಗೆ. ಫುಲ್ ಡೀಪಾಗಿ ಡಿಸ್ಕಷನಲ್ಲಿ ಇರ್ತಾರೆ ಅವರು. ಯಾವುದೋ ಒಂದು ಲೋಕದಲ್ಲಿ ಅಕ್ಕ ತಂಗಿರ್ ಸೇರ್ಕೊಂಡು ಮಾತಾಡ್ತಾ ಇರ್ತಾರೆ. ರೂಮಲ್ಲಿದ್ದಾರೆ. ಸೊ ಏನೋ ಫ್ಯಾಮಿಲಿ ಮ್ಯಾಟರ್ ಮಾತಾಡ್ಕೋತಾ ಇದ್ರು. ಇವತ್ತು ಯಾಕೆ ಒಂದು ಪ್ರ್ಯಾಂಕ್ನ ಮಾಡಬಾರ್ದು ಮಮ್ಮಿಗೆ ಅಂತ ಅನ್ನಿಸ್ತು ನನಗೆ. ಸೊ ಏನಪ್ಪ ಪ್ರ್ಯಾಂಕ್ ಅಂತ ಅಂದರೆ, ನನ್ನ ಫ್ರೆಂಡ್ ಬರ್ತಿದ್ದಾಳೆ ಮನೆಗೆ. ಅವಳದು ಮದುವೆ ಫಿಕ್ಸ್ ಆಗಿದೆ, ಇನ್ವಿಟೇಷನ್ ಕೊಡೋದಕ್ಕೆ ಬರ್ತಿದ್ದಾಳೆ ಅಂತ ನಾನು ನಮ್ಮ ಮಮ್ಮಿಗೆ ಹೇಳ್ತೀನಿ. ಆದರೆ ಅವಳು ಬರಲ್ಲ. ಬರದೇ ಇದ್ರೂ ನಾನು ಮಾತಾಡ್ತೀನಿ ಅವಳ ಜೊತೆ, ಕೂರಿಸ್ತೀನಿ, ಮಜ್ಜಿಗೆ ಕೊಡ್ತೀನಿ, ಟೀ ಕೊಡ್ತೀನಿ, ಮಾತಾಡಿಸ್ತೀನಿ. ಸೊ ಅದೇ ಇದ್ರಲ್ಲಿ ನಮ್ಮ ಮಮ್ಮಿ ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಏನು ಮಾಡ್ತಾರೆ, ಫುಲ್ ಸೈಕಾಗಿರುತ್ತೆ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಯಾಕೋ ತಲೆ ಭಾರ ಅನ್ನಿಸ್ತಾ ಇದೆ, ಸಿಡ್ದೋಗ್ತಾ ಇದೆ ನನಗೆ. ಸೊ ವಿಡಿಯೋ ಕಂಪ್ಲೀಟ್ನಾಗಿ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಏನೇ ಮಾಡಿದ್ರು ಫನ್ಗೋಸ್ಕರ. ನಾವು ಸ್ಕ್ರಿಪ್ಟೆಡ್ ಆದರೂ ಮಾಡಲಿ, ಏನಾದರೂ ಮಾಡಲಿ, ಬಟ್ ಫನ್ ಇರುತ್ತೆ ಅಲ್ವಾ? ಇದಂತೂ ಸ್ಕ್ರಿಪ್ಟೆಡ್ ಅಲ್ಲ, ಅವ್ರು ಮಾತಾಡ್ತಿದ್ದಾರೆ. ಯಾರೋ ಒಬ್ರು ಕಾಮೆಂಟ್ ಮಾಡಿದ್ರು, ಹಂಗಾಗಿ ಸ್ಕ್ರಿಪ್ಟೆಡ್ ವಿಡಿಯೋ ಗೊತ್ತಿರುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಸೊ ಅದ್ರ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಫನ್ಗೋಸ್ಕರನೇ ಮಾಡೋದು. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕಾನ್ಸೆಪ್ಟ್ ವಿಡಿಯೋ ಮಾಡಿದ್ರು ಅಷ್ಟೇ, ಓ ಇದು ಸ್ಕ್ರಿಪ್ಟೆಡು ಗೊತ್ತಿತ್ತು, ಹಂಗಿಟ್ರಿ ಹಿಂಗಿಟ್ರಿ. ಅಬ್ಸಲ್ಯೂಟ್ಲಿ ಗೊತ್ತಿದೆ ತಾನೇ ನಾವಿಬ್ಬರು ಆ್ಯಕ್ಟ್ ಮಾಡಬೇಕು ಅದರಲ್ಲಿ. ಸೊ ಅದ್ರ ಬಗ್ಗೆ ಎಲ್ಲ ಬೇಡ. ಇವಾಗ ಬೇಗ ಬೇಗ ಟೀ ಇಟ್ಬಿಟ್ಟು ಕುಡಿದ್ಬಿಟ್ಟು ಸ್ಟಾರ್ಟ್ ಮಾಡಿಬಿಡೋಣ ಡ್ರಾಮನ, ಬನ್ನಿ.
ಮೊನ್ನೆ ಹೋಗಿದೆ ಊರಿಗೆ. ಯಾಕೆ ನೀನು ಯಾಕೆ ಬಂದಿದ್ದಿಲ್ಲ?
ಮಮ್ಮಿ, ನನ್ನ ಫ್ರೆಂಡ್ ಬರ್ತಾ ಇದ್ದೇನೆ ಅಂತ ಕಾಲ್ ಮಾಡೋದು, ಮದ್ವೆಗೆ ಇನ್ವಿಟೇಷನ್ ಕೊಡೋಕ್ಕೆ.
ಹ್ಞೂ. ಹಾಂ.
ಚೆನ್ನಾಗಿ ಮಾತಾಡ್ಸಿ ಅವಳು ಬಂದ್ರೆ.
ಹಾಂ ಸರಿ. ಅಯ್ಯೋ, ಯಾರೂ ಇಲ್ಲ. ಶೈಲು ಫ್ರೆಂಡ್ ಯಾರೋ ಬರ್ತಾರಂತೆ ಇನ್ವಿಟೇಷನ್ ಕೊಡೋಕ್ಕೆ. ಹ್ಞೂ. ಹಾಂ. ಗೊತ್ತಿಲ್ಲ, ಅದು ಯಾವೂರವರು ಗೊತ್ತಿಲ್ಲ ನನಗೆ. ಫ್ರೆಂಡ್ ಅಂತ ಹೇಳಿದ್ಲು, ಎಲ್ಲಿಯಾರೋ ಅಂತ ಗೊತ್ತಿಲ್ಲ. ಇನ್ನೇನು ಮದುವೆ ಸ್ಟಾರ್ಟ್ ಆದ್ವಲ್ಲ, ಫ್ರೆಂಡು ಅವರು ಇವರು ಅಂತ ಬರ್ತಾ ಇರ್ತಾರೆ.
ಹಲೋ, ಹಾ ಎಲ್ಲಿದೆಯಮ್ಮ? ಬಾರತ್ರನಾ? ಸ್ಟ್ರೈಟ್ ಬಾ, ಹೇಳ್ತೀನಿ, ಇಲ್ಲೇ ನಿಂತಿರ್ತೀನಿ ಬಾ.
ಹಾಂ.
ಹಾ, ಒಂದು ಬ್ಲ್ಯಾಕ್ ಗೇಟ್ ಇದೆ, ಬಾ ಬಾ. ಹಾ ಕಾಣಿಸ್ತಿದೆ ಕಾಣಿಸ್ತಿದೆ, ಬಾ, ಸ್ಟ್ರೈಟ್ ಬಾ, ಸ್ಟ್ರೈಟ್ ಬಾ, ಒಂದು 100 ಮೀಟರ್ ಬಾ. ಬಾ ಬಾ.
ಹಾಂ, ಸರಿ ಸರಿ ಸರಿ, ಆಯಿತು. ಹಾಂ.
ಯಾರೋ ಬಂದಾರಂತ ನೋಡ್ತೀನಿ.
ಕಷ್ಟ ಆಯ್ತಾ ಅಡ್ರೆಸ್ ಸಿಕ್ಕಿದ್ದು? ಬಾ ಒಳಗಡೆ ಬಾ, ಕೂತ್ಕೋ. ಮತ್ತೆ ಏನಮ್ಮ ಸಮಾಚಾರ? ಏ ನಾನು ಹೇಳ್ಬೇಕಮ್ಮ, ನೀನೇ ಹೇಳ್ಬೇಕು, ಮದ್ವೆ ಆಗ್ತಾರ ಹುಡುಗಿ. ಹ್ಞೂ ಹೌದಾ, ಮಾರ್ಚಲ್ಲಲ್ವಾ ಮದ್ವೆ? 18, 19? ಮಮ್ಮಿ ನಾವು ತಂಗಿ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಬರ್ತಾರೆ. ಹ್ಮ್ ಅಯ್ಯೋ, ಎಷ್ಟು ವರ್ಷ ಆಯ್ತು ಅಲ್ವಾ ನಾವಿಬ್ರು ಮಾತಾಡಿ ಮಾತಾಡೇನು ಮೀಟ್ ಮಾಡೇ ಎಷ್ಟು ವರ್ಷ ಆಯ್ತು ಅಲ್ವಾ? ಹ್ಮ್ ಹೌದು, ಇವಾಗ ಮೈಸೂರಲ್ಲೇ ಸೆಟಲ್ ಆಗಿದ್ದೀರಾ? ಮದ್ವೆ ಆಗ್ತಿರೋದು ಅಲ್ಲಿಗೆ? ಹೌದಾ? ಅಯ್ಯೋ ನಂಗೆ ಗೊತ್ತೇ ಇರ್ಲಿಲ್ಲ, ಕಾಂಟ್ಯಾಕ್ಟ್ ಸಿಕ್ಕಿದೆ ಇವಾಗ ಅಲ್ವಾ ಇನ್ಸ್ಟಾಗ್ರಾಮಿಂದ.
ಕಡಗ ಅಲ್ಲಿ ಯಾರ ಜೊತೆ ಮಾತಾಡ್ತಾ ಇದ್ದೀಯ ನೀನು? ನೀನು ಮುಸುಡಿ.
ಏ ಅಯ್ಯಪ್ಪ, ಏ ನಮ್ಮಮ್ಮ ಹಿಂಗೇನೆ ನೋಡು.
ಅದೇ.
ಈಗ ಮಮ್ಮಿ ಚೆನ್ನಾಗಿ ಮಾತಾಡಿ ಅಂತ ಹೇಳಿ ತಗೊಂಬಂದಿನಿ ಬಿಡು. ಹ್ಞೂ ಬೇಡವಾ? ಏಕೆ? ಏ ನಾನು ಡಯಟ್ ಮಾಡ್ತಿದ್ದೀನಿ ಕಣೆ.
ಏ ನಿನ್ನ ಮೊಕ್ಕ ಏನ್ ನಾಟಕ ಆಡ್ತಾವಳೆ ನಾಟಕನ.
ಕಾಫಿ ಟೀ? ಏ ಅದೇ ನಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀಯಲ್ಲ ನಮ್ಮ ಮಮ್ಮಿನ. ಏ ಇವರೇನೆ ನೋಡು, ಸಣ್ಣಕ್ಕವ್ರ ಮಮ್ಮಿ ನೀವು ಸಣ್ಣಕ್ಕಿದ್ದೀರಂತೆ ಕಾಮಿಡಿ ಮಾಡ್ತಾವಳೆ. ಏ ಹಂಗೇನಿಲ್ಲ, ಝೂಮ್ ಆಗ್ತೀನಲ್ವಾ ಇನ್ಸ್ಟಾಗ್ರಾಮಲ್ಲಿ, ಅದಕ್ಕೆ ಸ್ವಲ್ಪ ದಪ್ಪಕ್ಕೆ ಕಾಣಿಸ್ತಾರೆ. ಇರ್ಲೇ ತರ್ಲೆ ಕೂತಿ ಬರೀ ಇದೆ ಒಂದು ಏನಾರು ಮಾತ್ರ. ಏ ಸುಮ್ಮನೆ ನಗ್ಬೇಡ, ಆ ಹೇಳು ಆಂಟಿಗೆ.
ಹಾಯ್.
ಇವ್ರು ಯಾರು ಗೊತ್ತಾ?
ಗೊತ್ತಿಲ್ಲ.
ನನ್ನ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡು. ನಾವಿಬ್ರು ಸ್ಕೂಲಲ್ಲಿ ಒಂದೇ ಸ್ಕೂಲಲ್ಲಿ ಓದಿರೋದು.
ನಾನು PKG.
ಹಾ ನೋಡು ಹೆಂಗಿದ್ದಾನೆ, ನೀನು ಕೇಳ್ದೆ ಇದ್ರು ಎಲ್ಲಾನು ಹೇಳ್ತಾನೆ.
ಹಲೋ ಗೂಬೆ, ಸಾಕು ಏಳ್ ಮೇಲೆ.
ಅಯ್ಯೋ ಈ ಕಡೆ ಕುತ್ಕೊಳ್ಳಿ ಮಾಮ್.
ಏ ಥು.
ನಮ್ಮ ಮಮ್ಮಿ ಸ್ವಲ್ಪ ಕಾಮಿಡಿ ಮಾಡ್ತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಮಮ್ಮಿ ಯಾವ್ದೋ ಒಂದು ಫಿಲಮ್ ನೋಡಿದ್ದಾರೆ ಅನ್ಸುತ್ತೆ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾರೆ. ಊರಿಂದ ಬಂದ್ರಲ್ಲ, ಅದಕ್ಕೆ ಮೇಲೆ ಕುತ್ಕೊಳಕ್ ಬಂದ್ಬಿಟ್ರು. ಏ ಇವನೊಬ್ಬ ಒಳ್ಳೆ ಆಂಟಿ ಕಾಯಿ ಇಡು, ಚೆನ್ನಾಗಿದ್ದೀರಾನೋ?
ಹಾಯ್, ಚೆನ್ನಾಗಿದ್ದೀರಾ?
ಏಯ್ ಒದಿತೀನಿ ನಿನಗೆ. ನಿಮ್ಮ ಮಮ್ಮಿ ಹೇಳ್ಕೊಟ್ಟಂಗೆಲ್ಲ ಹೇಳ್ಬೇಡ. ಯಾವ ಆಂಟಿ ಇದ್ದಾಳು?
ಹಾಗೆ.
ಏ ಮಾಮ್, ನನ್ನ ಫ್ರೆಂಡ್ಸ್ ಐತೆ ಇಲ್ಲೇ ಕೂತಿಲ್ವಾ?
ಯಾವ ಚೈತ್ರ? ನನಗೇನು ತಿಕ್ಲಾ ನೀ?
ಅಲ್ಲಿ ಬುಜ್ಜಿಗೆ ಕಾಣಿಸ್ತವ್ರಲ್ಲ ಮಾಮ್.
ಬುಜ್ಜಿ ಸುಳ್ಳು ಹೇಳ್ಬೇಡ. ಯಾರಿದ್ದಾರೆ ಇಲ್ಲಿ?
ಸೈತ.
ಚೈ ನೋಡಿ, ಏ ನಮ್ಮ ಮಮ್ಮಿ.
ಹೋಗು ಹೋಗು, ಇಬ್ರು ಸೇರ್ಕೊಂಡು ಹೋಗು. ಥು.
ಹಾ ಹೇಳಮ್ಮ, ನಮ್ಮ ಮಮ್ಮಿ ಹಂಗೆ ಸ್ವಲ್ಪ ಆಮೇಲೆ ಸರಿ ಹೋಗ್ತಾರೆ. ಅವ್ರು ಎಲ್ಲೋ ಕಾಮಿಡಿ ಮಾಡ್ತವ್ರ ಅನ್ಸುತ್ತೆ. ಅದೇ ಜಾಸ್ತಿ ವಿಡಿಯೋಸ್ ಎಲ್ಲ ಮಾಡಿಸ್ತಾ ಇರ್ತೀನಲ್ಲ ಅದಕ್ಕೆ. ಬುಜ್ಜಿ ಹಂಗೆಲ್ಲ ಆಡ್ತಾರ, ಆಂಟಿ ಆಮೇಲೆ ಬೇಜಾರ್ ಮಾಡ್ಕೊಬಿಡ್ತಾರೆ. ಏ ಸಾರಿ ಸಾರಿ ಆಂಟಿ ಅಂದ್ಬಿಟ್ಟೆ ಅಂತಾನೆ. ಮದ್ವೆ ಆದ್ಮೇಲೆ ಆಂಟಿ ಐತಿಯ ಬಿಡು.
ನಿಜವಾಗ್ಲೂ ತಲೆ ಕೆಟ್ಟೋಗಿದೆ ಗಂಡಿಗೆ ಅನ್ಸುತ್ತೆ.
ತಲೆ ಕೆಟ್ಟಾಯ್ತಾ?
ಹಾ, ಏನಮ್ಮ? ಏ, ನಮ್ಮ ಮಮ್ಮಿ ಹೇಳಿದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಬುಜ್ಜಿ ಸುಮ್ಮನಿರೋ, ನೀನ್ ಯಾಕೆ ಹಿಂಗಾಡ್ತೀಯಾ? ಮತ್ತೆ ಮಜ್ಜಿಗೆ ಕುಡಿಯಮ್ಮ, ಏನಾಗಲ್ಲ, ನಾವು ಡಯಟ್ ಅಲ್ವಾ ಕುಡಿತೀವಿ. ಏನು ಅನ್ಕೋಬೇಡ, ನಾವು ಡಯಟ್ ಅಲ್ವಾ, ಸೊ ಸ್ನ್ಯಾಕ್ಸು ಅದು ಇದು ಎಲ್ಲ ಬಿಟ್ಬಿಟ್ಟಿದೀವಿ ನಮ್ಮ ಮನೇಲಿ. ಬುಜ್ಜಿ ತರ್ಲೆ ತರ ಆಡ್ಬೇಡಿ, ಯಾಕೆ ಹಿಂಗ್ ಆಡ್ತೀಯ? ಚೆನ್ನಾಗಿದ್ದಲ್ಲ, ಬಾ ಇಲ್ಲ ಆಂಟಿ ಪಕ್ಕ ಕುತ್ಕೊಂಡು ಮಾತಾಡು ಬಾ.
ಹ್ಞೂ, ನಿನ್ನ ಫ್ರೆಂಡ್ ಕೊಡ್ಲು ತಗೋ.
ಹಿಂಗೆ ನಮ್ಮ ಮಮ್ಮಿ. ಅಯ್ಯೋ, ಏನ್ ನಿಮ್ಮ ಮಮ್ಮಿ ಅಂತ ಇದೆಯಾ? ಯಾಕೆ ಗೊತ್ತಿಲ್ಲ ಇವತ್ತು ಯಾಕೆ ಹಿಂಗೆ ಆಡ್ತವ್ರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಮಮ್ಮಿ ಚೆನ್ನಾಗಿದ್ದೀರಾ ಹಂಗೆ? ನನ್ನ ಫ್ರೆಂಡ್ ಬರ್ತಾಳೆ ಅಂತ ಹೇಳಿದ್ದೆ, ಅದಕ್ಕೆ ಹಿಂಗೆ ಡ್ರಾಮಾ ಮಾಡ್ತವ್ರೆ ನಮ್ಮ ಮಮ್ಮಿ.
ಒದ್ದು ಬಿಡ್ತೀನಿ ಪುಟ.
ಊರಿಗೆ ಬೇರೆ ಹೋಗಿ ಬಂದ್ರಿ ಮಮ್ಮಿ, ಏನಾಯ್ತು ನಿಮಗೆ? ಆ ಕಡೆ ಕುತ್ಕೊಳ್ಳೋ, ಸ್ವಲ್ಪ ಕಪ್ಪಕ್ಕಿದ್ದಾಳೆ, ಸ್ವಲ್ಪ ಈಗ ಕೂತವಳೆ ತಿರಿಕೊಂಡು. ಸಾರಿ, ನೋಡಿಲ್ಲ ಅವ್ರ ಕಣೆ, ಸಾರಿ. ಏ ಇವನೊಬ್ಬ ಸುಮ್ಮನಿರೋ, ಅವಳು ಪಾಪ ಹುಷಾರಿಲ್ವಂತೆ, ಮದ್ವೆ ಬಿಸಿ ಓಡಾಡ್ತಾ. ತೊಡೆ ಮೇಲೆ ಕುತ್ಕೋಬೇಡ, ಸೈಡಲ್ಲಿ ಕುತ್ಕೋ. ಆಂಟಿ ಮೇಲೆ ಒತ್ತರಿಸ್ಬೇಡ ಆಂಟಿಗೆ. ಆಂಟಿ ಯಾವ ಕಲರ್ ಡ್ರೆಸ್ ಹಾಕಿದ್ದಾರೆ ಹೇಳು?
ಪಿಂಕ್.
ಹಾ, ಕರೆಕ್ಟಾಗಿ ಹೇಳ್ದ ನೋಡಿ ನನ್ನ ಮಗ, ಪಿಂಕ್ ಅಂತ. ನಮ್ಮ ಮಮ್ಮಿ ಯಾಕೆ ಹಿಂಗೆ ಆಡ್ತವ್ರೋ? ಆಂಟಿ ಮನೆಗೆ ಹೋಗ್ತೀಯಾ ಬುಜ್ಜಿ?
ನಾ ಏನಂತಿ ಮನೆಗೆ ಹೋಯ್ತೀನಿ.
ಏ, ನನ್ನ ಫ್ರೆಂಡ್ ಚೈತ್ರ ಅವ್ರ ಮನೆಗೆ ಹೋಗೋ.
ನಾ ಏನಂತಿ ಮನೆಗೆ.
ಹಲೋ.
ಮತ್ತೆ?
ಹಲೋ, ಚೈತನ್ಯ ಇಲ್ಲಿ ಬಂದಿರೋದು.
ಚೈತನ್ಯ ಅಲ್ಲ, ಏ ಚೈತ್ರ, ನಿಮ್ಗೆ ಗೊತ್ತಿಲ್ಲ.
ಹಾಂ, ಇಲ್ಲಿ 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 ಕಾಣಿಸ್ತಾವಳೆ.
ಇದ್ದ.
ಇಲ್ಲೇ ಇಲ್ಲೋಡ್
ಇಲ್ಲಿ.
ಕಸ್ ಬರ್ಲ ತಕ್ಕ ನನಗೆ ಹುಚ್ಚು ಹಚ್ಬಿಟ್ರ ಪುಟ.
ತಪ್ಕೊ
ಕಸ್ ಬರ್ಲ ತಕೊಂಡು ಕಿತ್ತೋ ಹಂಗ್ ಹೊಡೆದ್ಬಿಡ್ತೀನಿ.
ಬಂದ್ಬಿಟ್ಟು ಬುಜ್ಜಿ ತಪ್ಕೋ ಅವ್ರನ್ನ. ಹಾ, ನೋಡಿದ್ರ ಬಿದ್ದು ಅದಾಡ್ತಾನೆ. ಜಾಸ್ತಿ ಮನೆಗೆ ಹೋಗ್ಬೇಡ ಕಣೋ, ಅವಳು ಬೇಜಾರ್ ಮಾಡ್ಕೊಬಿಡ್ತಾಳೆ. ಕುತ್ಕೊಳ್ಳಿ. ನಮ್ಮ ಮಮ್ಮಿ ಚೈತನ್ಯ ಅನ್ಕೊಬಿಟ್ಟವ್ರ ಕಣೆ. ಚೈತ್ರ ಚೈತನ್ಯ ಎಲ್ಲ ಇದ್ರು ನಮ್ಮ ಮಮ್ಮಿ.
ಹಲೋ, ಇಲ್ಲಿ ನನ್ನ ಮಗು ಆಯ್ತೆ ಅಂತ ನನಗೂ ಗೊತ್ತು, ಇಲ್ಲಿ ನಾನು ಕೂತಿದ್ದೀನಿ ಅನ್ನೋದು ನನಗೆ ಗೊತ್ತು, ಇಲ್ಲಿ ಯಾರು ಇಲ್ಲ ನನಗೆ ಗೊತ್ತು.
ಚೈತನ್ಯ ಗೊತ್ತು ಚೆನ್ನಾಗಿ. ಏಯ್! ಅಯ್ಯೋ,
ಓವರ್ ಆ್ಯಕ್ಟಿಂಗ್ ಮಾಡಬೇಡ ಪುಟ ನನ್ನ ಜೊತೆ ನೀನು.
ನಮ್ಮ ಮಮ್ಮಿ ಯಾಕೆ ಹಿಂಗ್ ಆಡ್ತಾರಂತ ಗೊತ್ತಿಲ್ಲ ಕಣೆ. ಆಯ್ತು, ಸುಮ್ಮನೆ ಆಯ್ತು. ಇನ್ವಿಟೇಷನ್ ಆಮೇಲೆ ಕೊಡುವೆ.
ಏ, ನನಗೇನು ಊರಿಗೆ ಹೋಗಿದ್ ಬಂದ್ಮೇಲೆ ತಲೆನ ಕೆಟ್ಟೋಗಿದ್ದು ನನಗೆ.
ಹಾ, ಹ್ಞೂ, ನಿಧಾನಕ್ಕೆ ಕೊಟ್ರಾಯ್ತು ಬಿಡೆ. ಅದೇ ಇದ್ರಲ್ಲಿ ಕಳ್ಸಿದ್ರಲ್ಲ ಯಾವ್ದೋ ಚೌಟ್ರಿ ಅಂತ ಅಂದ್ಬಿಟ್ಟು. ಅಯ್ಯಪ್ಪ.
ಸುಮ್ಮನೆ ಇದೆ, ಸೈತಾನೆ ಬಂದಿಲ್ವಲೆ.
ಹ್ಞೂ, ಅಮ್ಮಮ್ಮ ನೋಡು, ಅಮ್ಮಮ್ಮ ನೋಡು, ಚೈತ್ರ ಬಂದಿದ್ರು ಹೆಂಗಾಡ್ತಿದ್ದೀರಾ ಅಂತ.
ಆ ಬುಜ್ಜಿ, ಹೇಳಿ ಹೇಳಿ, ಏನು ಬಂದಿದ್ದದು? ಇಲ್ಲಿ ಇಲ್ಲ ತಾನೆ?
ಇದಾರೆ ಅಲ್ವ? ಏ, ಇಷ್ಟೊತ್ತೇನಕ್ಕಂದೆ?
ಇಲ್ಲ ತಾನೆ?
ಸುಳ್ಳು ಹೇಳ್ತಾಳೆ ನೋಡು.
ಸುಳ್ಳು ಹೇಳ್ತಾರ ತಾನೆ?
ಏಯ್
ಇಲ್ಲಿ ಯಾರು ಇಲ್ಲ ತಾನೆ?
ನಮ್ ಅಯ್ಯಪ್ಪ,
ಏನು?
ಹೊಡಿಬೇಡ ಬುರಮ್ಮ ನಮ್ಮ
ತುಳಿಬೇಡ ಕಣೋ, ಅಲ್ಲೇ ಕೂತಿದ್ದಾಳೆ.
ಹಾಕೋ ಇನ್ನೊಂದು, ಹಾಕೋ ಹಾಕೋ ನಿನ್ನ.
ಬುಜ್ಜಿ, ನನ್ನ ಫ್ರೆಂಡ್ ಚೈತ್ರಲ್ಲಿ ಕೂತಿದ್ದಾಳೆ ತಾನೆ?
ಎಲ್ಲಿ?
ಹಾ, ಇಲ್ಲಿ ಅಂತ ನೋಡಿ.
ಮುತ್ತುದೆ ಸೋಫಾ ಮಾತ್ರ ಐತೆ.
ಎದೋಗಿ ಟೀ ಕಾಯ್ತಾನೆ. ಯಾರಿಲ್ಲ ತಾನೆ ಬುಜ್ಜಿ? ದೆವ್ವ ಇಟ್ಕೊಂಡಿದ್ಯಾ ಕೇಳು.
ದೆವ್ವ ಇಟ್ಕೊಂಡಿದ್ದೆ.
ಗಾಳಿ ಇಟ್ಕೊಂಡಿದ್ಯಾ?
ಗಾಳಿ ಇಟ್ಕೊಂಡಿದ್ದೆ.
ಪೊರಕೆ ತಕ ಬಡಿಲ್ಲ.
ಬೇಡ.
ಮತ್ತೆ ನೋಡಿ ಹೆಂಗ್ ಆಡ್ತಾಳೆ. ಹೋಗಿ ಟೀ ಕಾಯ್ಸೋನು.
ಹೋಗೋಳು, ಬೈಕ್ ನಿಂತಿದೆ ನೋಡ್ಕೊಂಡ್ ಬಾಚೆ, ಬ್ಲೂ ಕಲರ್ ಬೈಕು.
ಆಚೆ ಅಂದ್ರೆ ಅಲ್ಲಿ ಪಾರ್ಕ್ ಒಳಗಡೆ ತಂದು ನಿಲ್ಲಿಸ್ತಾರೆ ಯಾರಾದ್ರೂ. ಮಾ, ನೀನೇನು ಅನ್ಕೋಬೇಡ, ನಮ್ಮ ಮನೇಲಿ ಸ್ವಲ್ಪ ಯಾಕೋ ಇವತ್ತು ಅಂಡರ್ ಎಸ್ಟಿಮೇಟ್ ಮಾಡ್ತವ್ರೆ ನನ್ನನ್ನು. ಹೌದಾ? ಅಯ್ಯಪ್ಪ,
ಯಾವ ಚೈತ್ರ, ಯಾವ ಚೈತ್ರ ಇದ್ದಾಳಲ್ಲಿ? ಯಾವ ಚೈತ್ರ ಇದ್ದಾಳು?
ಮಾಮ್ ಎದ್ದೋಗ್ತಾ ಇದ್ದಾಳೆ ಮಾಮ್. ಏಯ್ ಬಾರೆ ಮಾ, ಹೋಗೋಣ ನಾವಿಬ್ರು.
ಸೂಪರ್ ಬುಜ್ಜಿ, ಸೂಪರ್ ಬುಜ್ಜಿ, ಸೂಪರ್ ಬುಜ್ಜಿ.
ಮಾಮ್
ಏನು ಏನು ಯಾವ ಎಲ್ಲೂ ಯಾವ ಚೈತನ್ಯ ಎಲ್ಲಿ ಹೋಗ್ತಿದೆ?
ಬಿಡ್ರಿ ಸುಮ್ನೆ.
ಚೈತ್ರ, ಅಯ್ಯೋ ಸುಮ್ಮನೆ ತಗೊಂಬ ನಿನ್ ಫೋನಾ. ಸರಿ ಆಯ್ತು, ನಾನು ನಿನ್ ಮೀಟ್ ಮಾಡೋಣ.
ಹಲೋ ಹಲೋ ಹಲೋ, ನಾನು ಫೋನ್ ಕೊಡ ಕೊಡಿ, ಬಡಿದ್ಬಿಟ್ಟು ನೀನು ಕಿತ್ತೋಗ್ಬಿಟ್ರೆ ನಾಟಕ ಆಡ್ಬೇಡ ನೀನು, ನಾಟಕ ಬೇಗ ನಿನ್ ಮುಸುಡಿ.
ಅಯ್ಯಯ್ಯೋ, ನನ್ ಫೋನ್ ಬೇರೆ ಹೊಡ್ದೋಯ್ತಲ್ಲ ಬುಜ್ಜಿ.
ಇದು ನಿಮ್ ಫೋನ್.
ಅದು ಅದು ಹಳೆ ಡಬ್ಬ ಕಿತ್ತೋಗಿರೋ ಫೋನ್ ಕಣ ಮಡ್ಗು ಮಡ್ಗು, ನಾಟಕ ಆಡ್ಬೇಡ ನೀನು. ಏನು ತೋಟಕ್ಕೆ ಹೋಗಿದ್ದು ಬಂದಾಳ ಅಂದ್ಮೇಲೆ ಏನು ನನಗೆ ನಾಟಕ ಆಡಿಸ್ತಾಳ ಅದೇನ ಕಣೆ.
ಚೈತ್ರ ಇಲ್ಲೇ ಬಗ್ ನೋಡ್ತಿದ್ಯಾ? ಅಯ್ಯೋ ಮಾಮ್, ಇದೇ ಮಮ್ಮಿ ಹಿಂಗ್ ನಮ್ಮ ಮಮ್ಮಿ ಊರ್ಗೆ ಹೋಗ್ಬಿಟ್ಟು ಬಂದಿದ್ರ ಬಾಯ್ಲಿ ಒಳಗಡೆಗೆ ಒಂದ್ ಹೆಜ್ಜೆ ಇಟ್ಕೊಂಡ್ ಬಾಯ್ಲಿ. ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಏ ಸುಮ್ನಿರ, ಅವಳು ಹೋಯ್ತವಳೆ.
ನೋಡು, ಯಾರು ಬಂದಿಲ್ಲಮ್ಮ, ಮಾತ್ರ ತಮಾಷೆ ಮಾಡ್ತಾಳೆ.
ತಮಾಷೆ ಮಾಡ್ತಾಳ ತಾನೆ, ಕರೆಕ್ಟಾಗಿ ಹಿಡ್ದ ಬಾಕಂತ ಮಗನ ಬಾಬಾ.
ಇರು ಅಮ್ಮ, ಸ್ವಲ್ಪ ನಮ್ಮಮ್ಮ.
ಹೋಗ್ ಹೋಗ್ ನೀನು, ಹೋಗ್ ಹೋಗು, ಸಂಜೆ 12 ಗಂಟೆಗೆ ಬಾ.
ನಿಮ್ಮ ಕಾಸು ಬರಲೇ ಹೊಡೆದ್ಬಿಟ್ಟು ಕಿತ್ತೋಗ್ಬಿಟ್ರೆ ನಿನಗೆ. ಏನು ನಾಟಕ ಮಾಡ್ತೀರ ನೀನು?
Thank you, bye Chaitra.
ಇವನು ಕಾಣಿಸ್ತೈತೆ ತಾನೆ ನನ್ನ ಫ್ರೆಂಡು ಬುಜ್ಜಿ.
ಇಲ್ಲ ಬುಜ್ಜಿ, ಇಲ್ಲ ತಾನೆ
ಚೈತ್ರಂಗ್ ಬಾಯ್ ಹೇಳ್ದೆ ತಾನೆ?
ನೀನು?
ಅವಳು ಯಾವ ಕಲರ್ ಡ್ರೆಸ್ ಹಾಕಿದ್ದಾಳೆ ಹೇಳು,
ಪಿಂಕ್.
ಹೆಂಗಿದ್ದಾಳೆ ನೋಡಕ್ ಹೇಳು.
ಸಣ್ಣ.
ಹಾ, ಅಮ್ಮಮ್ಮ ನೋಡಿ ಹೆಂಗ್ ಓಡಿಸ್ಬಿಡ್ತು ಅವಳನ್ನ. ಈ ಕಡೆ ಬಾ,
ಸುಮ್ಮನೆ ಸೈಲೆಂಟ್ ಆಗಿದ್ದ.
ಏಯ್ ಒದಿತೀನಿ ನಿನಗೆ,
ಒದ್ಬಿಟ್ಟಿನ ಅವಾಗ ಹೆಂಗ್ ಒದ್ದೆ ಒತ್ತೆಗೆ.
ಜಾಡ್ಸಿ ಎದಾಗೋದ್ ಮತ್ತೆ ಅವ್ವ ಮಗ ಇಬ್ರಿಗೂ.
ಆಹಾ, ಸುಮ್ಮನೆ ಇರ್ಬೇಕು.
ಲೋಪ ನನ್ನ ಮಗನೇ, ಏನ್ ಜಂಬಾಡ್ತಾನೆ ಜಂಬೋದೇನ
ಚೈತ್ರಾಗ ಒದ್ದುತ್ತೆ.
ಬಾಯ್. ಹೋಗ್ ಹೋಗ್, ಆಮೇಲೆ ಬಾ.
ಪುಟ್ಟ.
ನಮ್ಮ ಮಮ್ಮಿ ಇಲ್ದೇರಾಗ ಹೇಳ್ತೀನಿ ಬಾ. ಚೈತ್ರ
ಸುಮ್ಮನೆ ರೇ, ಸುಮ್ಮನೆ ಹೋಗೆ, ಸುಮ್ಮನೆ ಹೋಗೆ.
ಹಾ ನಡ್ರಿ, ಓದ್ಲು ಓದ್ಲು ಚೈತ್ರ ಓದ್ಲು ಬರ.
ಬಲ್ಲ ಬಲ್ಲ.
ಮಮ್ಮಿ ಯಾಕೆ ಮಮ್ಮಿ ಹಿಂಗ ಆಡ್ತೀರಾ ನೀವು?
ಏನೇ
ನನ್ನ ಫ್ರೆಂಡ್ ಬರ್ತಾಳೆ ಅಂತ.
ಏನೋ
ಏ ಸುಮ್ನಿರ, ವಿಡಿಯೋ ಬೇರೆ ಮಾಡಕ್ಕೆಲ್ಲ ಆನ್ ಮಾಡಿದ್ದೀನಿ,
ಏನ್ ಬುಜ್ಜಿ?
ಸುಮ್ಮನೆ ಇರು.
ಆ
ವಿಡಿಯೋ ಎಲ್ಲ ಆನ್ ಮಾಡಿದ್ದೀನಿ. ಹಿಂಗೆಲ್ಲ ಅವಮಾನ ಮಾಡ್ತಿರಲ್ಲ ಮಮ್ಮ ಎಲ್ರ ಮುಂದೆ ನೀವು.
ನಿನ್ ನಾಟಕ ತಾನೆ ಆಡ್ತಿದ್ದೆ ಇಷ್ಟೊತ್ತು ಗಂಟ, ನಾಟಕ ತಾನೆ ಆಡ್ತೀನಿ ನೀನು. ಏ ಬುಜ್ಜಿ ನವಲೆ, ಆ ನೀನು
ಓಹೋ ಲಾ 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 ಲಾ.
ಎಲ್ಲಿ ಮಡಗಿದೆ ಫೋನ?
ಇದು.
ನನಗೆ ನಿಜವಾಗ್ಲೂ ಒಂಥರ ಭಯನೇ ಐತಿ, ಏನ್ ದೆವ್ವ ಗಿವ್ವ ಮೆಟ್ಕೊಬಿಡುತ್ತೆ ನಾಯಿಗೆ ಏನಾದ್ರು. ನಾನು ತೋಟಕ್ಕೆ ಹೋಗಿದ್ದು, ನೆನ್ನೆ ಹೋಗಿದ್ದು, ಇವತ್ತು ಬರೋ ಅಷ್ಟರಲ್ಲಿ ಅನ್ಕೊಂಡು ಬಡ್ದೆ.
ತೋಟಕ್ಕೆ ಹೋಗಿ ಬಂದಿದ್ ನೀವು ತಾನೇ? ಫ್ರೆಂಡ್ಸ್, ಹೆಂಗೆ ನಮ್ಮ ಮಮ್ಮಿ? ಶಾಕ್ ಆಯ್ತಾ ಮಮ್ಮಿ?
ಇರು ಒಂದ್ ಸ್ವಲ್ಪ. ನಿನ್ ಸ್ಯಾಂಡಿಗೆ ಹೋಗಿದ್ ಬಂದೆ ತಾನೆ?
ಹ್ಞೂ.
ನಿನ್ ತೋಟಕ್ಕೆ ಹೋಗ್ತಿಲ್ಲ ತಾನೆ? ಇಲ್ಲಂದ್ರೆ ಸ್ಯಾಂಡಿಗೆ ಹೋಗು ಹೋಗ.
ಅಯ್ಯೋ ಕತೆ ರಾಮ.
ಬೇಡ, ನಾನು ಬರಲ್ಲ.
ಬವ್ವ ಮಮ್ಮಿ, ಬವ್ವ.
ಪ್ರ್ಯಾಂಕ್ ಮಾಡಿದ್ವಿ ಬವ್ವ. ಬುಜ್ಜಿ, ನೀನೇ ನಾನು ನಿನ್ಗೆ ಹೇಳೇ ಕೊಟ್ಟಿರ್ಲಿಲ್ಲ.
ಫ್ರೆಂಡ್ಸ್, ಫೈನಲಿ ನಮ್ಮ ಮಮ್ಮಿ ಏನೋ ಅನ್ಕೊಬಿಟ್ಟವ್ರೆ. ಓ, ಮೋಸ್ಟ್ಲಿ ಸಮಸ್ಯೆ, ಖಂಡಿತ ಒಂದು ಸಮಸ್ಯೆ ಇಲ್ಲಿದೆ. ಹಲೋ ಮಮ್ಮಿ, ಕಾಣಿಸ್ತಾ ಇದ್ದಾಳ ನನ್ನ ಫ್ರೆಂಡು?
ಅಮ್ಮ.
ನೋಡ್ತೀಯ ಸಮಸ್ಯೆ ತೋರಿಸ್ಲಾ? ಚಂಡಿ ಚಾಮುಂಡಿ ಅನ್ಕೊಂಡು.
ಅಯ್ಯೋ ಚೈತ್ರ.
ನಿನ್ನ ಮುಖಕ್ಕೆ ಚೈತ್ರ ಅಂತ ಚೈತ್ರ.
ಅಮ್ಮ, ಅಮ್ಮ, ನಿಮ್ ಫೋನ್ ಅದೆಲ್ಲ ಒಡ್ಡೋಗೈತೆ. ನಿಮ್ ಫೋನ್ ಎಲ್ಲ, ನಿಮ್ ಫೋನ್ ಇಲ್ಲೇ ಅಲ್ವಾ?
ಎಲ್ಲಿ ತಗೊಂಡೋಗಿ ಇಟ್ಟಿದ್ದಾಳೆ ನೋಡು ಹಂಗೇನೆ.
ಮರ ಗಿಡದ ಜೊತೆಲಿ ಏನೋ ಸೌಂಡು ತೊಳಿತಾವ್ರೆ ಅಲ್ಲಿ ಮೇಲೆ. ಸೊ ಫ್ರೆಂಡ್ಸ್, ಹೆಂಗಿತ್ತು ನನ್ನ ಫ್ರೆಂಡ್ ಚೈತ್ರ ಬಂದಿದ್ದು? ನಿಮಗೂ ಕಾಣಿಸಿದ್ಲ ನನ್ನ ಫ್ರೆಂಡ್ ಚೈತ್ರ? ನೋಡಿ, ಎಂಜಾಯ್ ಮಾಡಿ ಧೀರಾ ಅನ್ಕೋತೀನಿ.
ಕಸ್ಬರ್ಕೆ ಇಟ್ಟು ಕಾಣಿಸ್ತಾ ಅವಳಿಗೆ?
ಕಾಣಿಸ್ತಾ ನೋಡಿ ನೋಡಿ, ಮನೆ ಮಹಾಲಕ್ಷ್ಮಿಗೆ ಪರ್ಕೆ ಪರ್ಕೆ ತಗೊಂಡು ನೋಡ್ದವ್ರೆ ನಮ್ಮ ಮಮ್ಮಿ.
ನಾನು ಒದ್ದಿದ್ದು ತಲ್ಲಿ ಕಾಣಿಸ್ತಾ ನಮಗೆ.
ಮಂಗಳವಾರ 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 ಬರಲ್ಲ, ಹುಟ್ಟುತ್ತೇವೆ ಅಂತ ಹೊಡ್ಸ್ಕೊಂಡಿದ್ದಿಲ್ಲ ಇವತ್ತು.
ಅಯ್ಯಪ್ಪ,
ಕೊಡೆ ಇಲ್ಲಿ ಒಂದ್ ಸ್ವಲ್ಪ, ನಿನ್ಗೊಂದು ಏಟ್ ಕೊಡ್ತೀನಿ.
ಸುಮ್ಮನಿರಲ್ಲ, ಹಂಗೆ ಆಡ್ಬಾರ್ದು. ಬಿಟ್ಟು ತೊಳಿ ಮಮ್ಮಿ, ತೊಳಿ.
ಏನು ನೀನು? ಏನ್ ನಿಮ್ಮ ಅಮ್ಮನ ಜೊತೆ ಸೇರ್ಕ ಆಟ ಆಡ್ತಿದ್ದೀನಿ? ನೀನು ಹೊಡೆದು ಬಿಡ್ತೀನಿ.
ಸೊ ಇಷ್ಟೇ, ನಮ್ಮ ಮಮ್ಮಿ ಹೊಡೆದಾಯ್ತು, ಪರ್ಕೆ ತಗೊಂಡು ಹೊಡೆದಾಯ್ತು ನೋಡಿ.
ಸೊ ಸೈತ್ರ.
ನಮ್ಮ ಮಮ್ಮಿ ನಿಜ. ಸೊ ಚೈತ್ರ ಅಂತ ನನ್ನ ಮಗ. ಸೊ ಹೊಡ್ಸ್ಕೊಂಡದ್ದು ಆಯಿತು. ನನ್ನ ಫ್ರೆಂಡ್ ಚೈತ್ರ ಕಾಣಿಸಿದ್ಲ ಅಂತ ಹೇಳಿ ಆಯ್ತಾ? Bye bye, take care.